ಎಲ್ಲರಿಗೂ ಶುಭಾಶಯಗಳು. ದೀಪ ಕತ್ತಲನ್ನು ಹೋಗಲಾಡಿಸ್ತದ. ಜ್ಞಾನದ ದೀಪ ನಮ್ಮ ಅಂತರಂಗದ ಕತ್ತಲನ್ನು ಹೋಗಲಾಡಿಸ್ತದ. ಅದಕ್ಕೆ ಎಲ್ಲರಿಗೂ ಬಹಿರಂಗ ಮತ್ತು ಅಂತರಂಗದ ಕತ್ತಲನ್ನು ಕಳ್ಕೊಂಡು ಆ ಸುಜ್ಞಾನದ ಬೆಳಕು ಎಲ್ಲರಿಗೂ ಸಿಗಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತಾ ಇದ್ದೀವಿ. ಮತ್ತು ದೀಪಾವಳಿ ಹಬ್ಬ ಅನ್ನೋದು ಚನ್ನಬಸವಣ್ಣನವರ ಒಂದು ಜಯಂತಿ, ಚನ್ನಬಸವಣ್ಣನವರ ಹುಟ್ಟಿದ ದಿವಸ ದೀಪಾವಳಿ ಪಾಡ್ಯದ ದಿವಸ. ಆ ಚನ್ನಬಸವಣ್ಣನವರ ಜಯಂತಿಯ ಹಬ್ಬದ ಎಲ್ಲರಿಗೂ ಶುಭಾಶಯಗಳನ್ನು ತಿಳಿಸುತ್ತಾ, ದೀಪಾವಳಿ ಹಬ್ಬದಲ್ಲಿ ಅನೇಕ ಚಿಕ್ಕ ಚಿಕ್ಕ ಮಕ್ಕಳು ಪಟಾಕಿಯನ್ನು ಹೊಡೆ ಹೊಡೆದು ಮೈ ಸುಟ್ಟುಕೊಂಡು ದುಃಖದಿಂದ ಬಳಲ್ತಾ ಇರುವುದು ನಾವು ಪ್ರತಿ ವರ್ಷ ಪತ್ರಿಕೆಯಲ್ಲಿ, ಮಾಧ್ಯಮದಲ್ಲಿ ನೋಡ್ತಾ ಇದ್ದೀವಿ. ಅದಕ್ಕೆ ತಂದೆ ತಾಯಿದಿರು, ಪಾಲಕರು, ಪೋಷಕರು ಅವರಿಗೆ ಮಕ್ಕಳಿಗೆ ಜಾಗೃತವಾಗಿ ಇಟ್ಟುಕೊಂಡು ಮಕ್ಕಳಿಗೆ ಮೈ ಸುಟ್ಟುಕೊಳ್ಳಾರ್ದಂತೆ ಭಾಳ ಎಚ್ಚರಿಕೆ ವಹಿಸಬೇಕು. ಮಕ್ಕಳನ್ನು ಅದನ್ನು ಪಟಾಕಿಯ ಭ ಹೊಡೆಯುವ ಭರದಲ್ಲಿ ಅವಸರ ಅವಸರ ಮಾಡಿ ಅಪಾಯವನ್ನು ತಂದುಕೊಳ್ಳಬಾರ್ದು.
ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬ, ಬೆಳಕಿನ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಹಬ್ಬಗಳು ವಿಜಯದ ಪ್ರತೀಕ. ನಾವೆಲ್ಲರೂ ಕತ್ತಲೆಯಿಂದ ಬೆಳಕಿನ ಕಡೆ, ಅಧರ್ಮದಿಂದ ಧರ್ಮದ ಕಡೆ, ಅನ್ಯಾಯದಿಂದ ನ್ಯಾಯದ ಕಡೆ, ಇವತ್ತು ಕೆಡುಕಿನಿಂದ ಒಳಿತಿನ ಕಡೆ ಹೋಗುವಂಥದ್ದು. ಮತ್ತು ವಿಶೇಷವಾಗಿ ಈ ದೀಪಾವಳಿ ಹಬ್ಬದ ಪ್ರಯುಕ್ತ ನಾವೆಲ್ಲ ಲಕ್ಷ್ಮೀ ಪೂಜೆಯನ್ನು ಮಾಡ್ತೇವೆ. ಸಮಸ್ತ ನಾಡಿನ ಜನತೆಗೆ ಆ ಲಕ್ಷ್ಮೀ ದೇವಿ ಎಲ್ಲರಿಗೆ ಇವತ್ತು ಸಿರಿ ಸಂಪತ್ತನ್ನು ಕೊಡಲಿ. ಪ್ರತಿಯೊಬ್ಬರಿಗೂ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ಆರೋಗ್ಯ ಕೊಟ್ಟು ಅವರ ಜೀವನದಲ್ಲಿ ಬೆಳಕನ್ನು ತರಲಿ. ಅವರೆಲ್ಲರೂ ಸುಖಿಯಾಗಿರಲಿ, ಶಾಂತಿ ಸಮೃದ್ಧತೆಯಿಂದ ಇರಲಿ ಅನ್ನುವಂಥ ಒಂದು ಪ್ರಾರ್ಥನೆಯನ್ನು ಭಗವಂತನಲ್ಲಿ ಮಾಡಿಕೊಂಡು ಮತ್ತೊಮ್ಮೆ ಈ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ.
ಮಕ್ಕಳಿಗೆ ಪರವಾಗಿ.
ದೀಪಾವಳಿ ಹಬ್ಬದ ನಿಮಿತ್ತ ಒಂದು ವಿನಂತಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಪಟಾಕಿಗಳ ಬಗ್ಗೆ ಬಹಳ ಎಚ್ಚರಿಕೆಯಿಂದ ಇರಬೇಕಾದಂಥದ್ದು ಬಹಳ ಅವಶ್ಯಕತೆ ಇದೆ. ರಾಸಾಯನಿಕ ಪಟಾಕಿಗಳಿಂದ ಏನೇನು ಅನಾಹುತಗಳಾಗ್ತಾ ಇದೆ ನಮ್ಮ ಕಣ್ಣೆದುರುಗಡೆನೇ ಇದೆ. ಸುಮಾರು ಮಕ್ಕಳು ತಮ್ಮ ಕಣ್ಣನ್ನು ಕಳೆದುಕೊಂಡಿದ್ದಾರೆ. ಸುಮಾರು ಕಡೆ ಇವತ್ತು ಅಪಘಾತಗಳಾಗಿದೆ, ಜೀವ ಸಹಿತ ಹೋಗಿದೆ. ಮತ್ತು ಈ ರಾಸಾಯನಿಕ ಪಟಾಕಿಗಳಿಂದ ಇವತ್ತು ಮಾಲಿನ್ಯ ಆಗ್ತಾ ಇರ್ತಕ್ಕಂಥದ್ದು ನಾವು ನೋಡಿದ್ದೇವೆ. ಯಾರಾದರೂ ಅಸ್ತಮಾ ಪೇಷಂಟ್ಸ್ ಇದ್ದರೆ ಅಥವಾ ಲಂಗ್ಸ್ ಸಮಸ್ಯೆ ಇದ್ದಂಥ ರೋಗಿಗಳಿದ್ದರೆ ಅಂಥವ್ರಿಗೆ ಭಾಳಷ್ಟು ಈ ಪಟಾಕಿಗಳ ಒಂದು ಅದರಿಂದ ಉತ್ಪತ್ತಿ ಆಗುವಂಥ ಏನು ವಾಯು ಮಾಲಿನ್ಯ ಇದೆ, ಭಾಳಷ್ಟು ಹಾನಿಯಾಗುವಂಥ ಸಂಭವ ಇದೆ, ಜೀವಕ್ಕೆ ಅಪಾಯಕಾರಿಯಾಗಿದೆ. ಅದಕ್ಕೆ ಪ್ರತಿಯೊಬ್ಬರು ಪಟಾಕಿ ಹಾರಿಸಲೇಬೇಕು ಅಂತ ಹೇಳಿದರೆ ಅವರು ಇವತ್ತು ಪರಿಸರ ಸ್ನೇಹಿ ಪಟಾಕಿ ಮಾತ್ರ ಹಾರಿಸಬೇಕು. ಮತ್ತು.
ಕರ್ನಾಟಕದ ಮಹಾಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ಹೇಳುತ್ತಾ, ವಿಶೇಷವಾಗಿ ಬೀದರ್ ಜಿಲ್ಲೆಯ ಜನತೆ, ಅದರ ಜೊತೆಯಲ್ಲಿ ಹುಮ್ನಾಬಾದ್ ಮತಕ್ಷೇತ್ರದ ಮಹಾಜನತೆಗೆ ಈ ಏನು ದೀಪಾವಳಿ ಹಬ್ಬ ಬಹಳ ಈ ಕತ್ತಲಿನಲ್ಲಿ ಬೆಳಕು ಬರ್ತಕ್ಕಂಥದ್ದು ಎಲ್ಲರ ಇದರಲ್ಲಿ ಆಗಲಿ ಅಂತ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ. ಈ ಒಂದು ದೀಪಾವಳಿ ಹಬ್ಬ ನನ್ನ ಪರವಾಗಿ, ಪಾಟೀಲ್ ಪರಿವಾರದ ಪರವಾಗಿ ಹಾರ್ದಿಕ ಹಾರ್ದಿಕವಾದಂಥ ಶುಭಾಶಯಗಳನ್ನು ಹೇಳ್ತೀನಿ.
ಜನತೆಗೆ, ವಿಶೇಷವಾಗಿ ನಮ್ಮ ಹುಮ್ನಾಬಾದ್ ಮತಕ್ಷೇತ್ರದ ಮಹಾಜನತೆಗೆ ಬೆಳಕಿನ ಹಬ್ಬ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯ ಕೋರುತ್ತಾ, ಅದರಂತೆ ತಾವು ನೋಡ್ಬೋದು, ಏನು ಈ ಒಂದು ಮಳೆಗಾಲದಲ್ಲಿ ಅತಿವೃಷ್ಟಿಯಾಗಿ, ಅಂದರೆ ಬಹಳಷ್ಟು ಮಳೆಯಾಗಿ ನಮ್ಮ ರೈತರು ಎಲ್ಲರೂ ಕೂಡ ಬಹಳ ಸಂಕಷ್ಟದಾಗ ಇದ್ದಾರ. ಆ ತಾಯಿ ಭವಾನಿ ಮಾತಾ ಆ ಕಣ್ಣೊರೆಸುವಂಥ ಕಾರ್ಯ ಆ ರೈತರಿಗೆ ಶಕ್ತಿ ಕೊಡಲಿ. ಮತ್ತು ಎಲ್ಲ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ಏನು ಈ ದೀಪಾವಳಿ ಹಬ್ಬದಾಗ ಪಟಾಕಿಗಳು ಹಚ್ತಾರ, ಆ ಜಾಗೃತರಾಗಿ ನಮ್ಮ ಎಲ್ಲ ಪೇರೆಂಟ್ಸ್ಗಳು, ತಾಯಿ ತಂದೆಗಳು ಕೂಡ ಆ ಮಕ್ಕಳು ಪಟಾಕಿ ಹಚ್ಚಂಥ ಸಮಯದಲ್ಲಿ ನೋಡಬೇಕು. ಯಾಕಂತಂದರೆ ಈ ಪಟಾಕಿಗಳು ಬಹಳಷ್ಟು ಇದರಿಂದ ಬರ್ತಾ ಇದೆ. ಆದ ಕಾರಣ ಆ ಮಕ್ಕಳಿಗೆ ಕೂಡ ನಾನು ವಿನಂತಿ ಮಾಡ್ತೀನಿ, ತಾವು ಏನು ಪಟಾಕಿ ಹಚ್ತಾ ಇದ್ದೀರಿ, ಯಾವ ಮಕ್ಕಳು ಯಾವ ಪಟಾಕಿ ಹಚ್ಬೇಕಂತ ನೋಡಬೇಕು. ಯಾಕೆ ಸಣ್ಣ ಮಕ್ಕಳು ಅವು ದೊಡ್ಡ ದೊಡ್ಡ ಆಟಮ್ ಬಾಂಬ್ ಅದು ಹಚ್ಚಿರ ಬಹಳಷ್ಟು ಅನಾಹುತ ಕೂಡ ಆಗ್ಬೋದು. ಆದ ಕಾರಣ ಈ ದೀಪಾವಳಿ ಹಬ್ಬದಲ್ಲಿ ಯಾವುದೇ ಕೂಡ ಅಹಿತಕರ ಘಟನೆ ಆಗಬಾರ್ದು. ಮಕ್ಕಳೆಲ್ಲರೂ ಕೂಡ ಜಾಗೃತರಾಗಿ ಈ ಪಟಾಕಿ ಸಿಡಿಸ್ಬೇಕಂತ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಇನ್ನೊಮ್ಮೆ ಸಮಸ್ತ ಎಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯ ಹೇಳ್ತೇನೆ. ಧನ್ಯವಾದ.
ಅಧ್ಯಕ್ಷರು, ಗುದ್ಗೆ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಬೀದರ್. ದೀಪಾವಳಿ ಹಬ್ಬಕ್ಕೆ ಸಮಸ್ತ ಬೀದರ್ ಜನತೆಗೆ ಒಳ್ಳೆಯದಾಗಲಿ ಎಂದು ಶುಭ ಕೋರುತ್ತೇನೆ. ಈ ಸಮಯದಲ್ಲಿ ವಿಶೇಷವಾಗಿ ಮಕ್ಕಳು ಪಟಾಕಿ ಹಾರಿಸುವ ಸಮಯದಲ್ಲಿ ಎಚ್ಚರಿಕೆ ವಹಿಸಿ ಪಟಾಕಿ ಹಾರಿಸಬೇಕೆಂದು ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ.
नमस्कार, मैं राहुल वाघमारे। रिसेंटली हमारा पैराडाइज हैदराबादी बिरयानी बीदर में ओपनिंग हुआ है, तो सभी को रिक्वेस्ट करता हूँ कि आप एक बार टेस्ट के लिए यहाँ पे आओ और सभी बीदर वासियों को हमारे पैराडाइज हैदराबादी बिरयानी की तरफ से दीपावली के हार्दिक शुभकामनाएं। नमस्कार।
नमस्कार, मेरा नाम अजय पाल सिंह और होटल बीदर गेटवे और पैराडाइज हैदराबादी बिरयानी की ओर से सभी बीदरवासियों को दीपावली की हार्दिक शुभकामनाएं। धन्यवाद।